ವೀಕ್ಷಕರಿಗೆಲ್ಲ ಪ್ರೀತಿಯ ನಮಸ್ಕಾರಗಳು. ಇವತ್ತು ವಿಡಿಯೋ ಮಾಡೋದಕ್ಕೆ ಒಂದು ಪ್ರೇರಣೆ ಅಂದರೆ, ಎಲ್ಲರೂ ಗರ್ಭಿಣಿದಿರ ಆರೈಕೆನ ನಮಗೆ ತೋರಿಸ್ಕೊಡಿ, ನಮ್ಗೆ ಹೇಳಿ ಏನು ಗರ್ಭಿಣಿದಿರದ ಆರೈಕೆ ಕಮೆಂಟ್ಗಳು ಮಾಡಿದ್ದಾರೆ. ಅದಕ್ಕೋಸ್ಕರ ಗರ್ಭಿಣಿದಿರಿಗೋಸ್ಕರ ಇವತ್ತು ಒಂದು ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡಿರೋದು. ಮೊದಲನೇ ತಿಂಗಳಿಂದ ಮೂರನೇ ತಿಂಗಳವರೆಗೂ ನಾನಿವತ್ತು ವಿಡಿಯೋ ನಿಮಗೆ ಮಾಡಿ ಹೇಳ್ತಾ ಇದ್ದೀನಿ. ಮೊದಲು ಗರ್ಭಿಣಿದಿರು ಒಂದು ಗರ್ಭ ಧರಿಸ್ಬೇಕು ಅಂದರೆ ಅವಳು ಆ ಹೆಣ್ಣಿಗೆ ಒಂದು ಒಂದು ಅದೃಷ್ಟನೇ ಅಂತಂತಲೇ ಹೇಳಬೇಕು. ಅದೃಷ್ಟ ಇದ್ರೇ ಮಾತ್ರನೇ ಯಾವ ಗೃಹಿಣಿಗೆ ಆಗಲಿ ಒಂದು ಅನುಭವದ ಒಂದು ಮಹತ್ವದ ತಾಯಿ ಮಹತ್ವ ತಿಳಿಯೋದು. ಆ ತಾಯಿ ಮಹತ್ವ ತಿಳಿಬೇಕು ಅಂದರೆ ನಾವು ಗರ್ಭಿಣಿದಿರಿಗೆ ಸಂಸ್ಕಾರನ ವಾದ ಒಂದು ವಾತಾವರಣನ ಅವರಿಗೆ ಕೊಡಬೇಕು. ನಾವು ಒಂದು ತಿಳಿಯಾದ ವಾತಾವರಣ ಅಂದರೆ ಒಂದು ಜಂಜಾಟ ಇರಬಾರ್ದು, ಕಿತ್ತಾಟ ಇರಬಾರ್ದು, ಒಂದು ವಾದಪಂಥ ಇರೋದು, ಒಂದು ಕಷ್ಟದ ನೋವಿನ ಮಾತುಗಳನ್ನ ಕೇಳೋದು, ಮನೆಯಲ್ಲಿ ಗಂಡ ಹೆಂಡ್ತಿ ಜಗಳ, ಅತ್ತೆ ಮಾವಂದು ಜಗಳ, ಅತ್ತಿಗೆ ನಾದಿನಿದಿರ ಜಗಳ, ವಾರ್ಗಿತ್ತಿದಿರ ಜಗಳ, ಹೀಗೆ ದಾಯಾದಿಗಳ ಜಗಳ, ಈ ಥರ ಎಲ್ಲ ಗರ್ಭಿಣಿದಿರಿಗೆ ಅವೆಲ್ಲ ಶ್ರೇಯಸ್ಸಲ್ಲ. ತಿಳಿಯಾದ ವಾತಾವರಣದಲ್ಲಿ ಇರಬೇಕು ಅವರೆಲ್ಲ. ಅಂದರೆ ಇರುತ್ತೆ ಎಲ್ಲ ಸಂಸಾರ ಅಂದಮೇಲೆ ಈ ಥರ ವಾತಾವರಣ ಇದ್ದೇ ಇರುತ್ತೆ. ಅದರಲ್ಲೂ ನಮಗೆ ಅದನ್ನು ಆ ಟೈಮ್ಗೆ ನಾವು ಸರಿ ಮಾಡ್ಕೋಬೇಕು. ಮೊದಲನೇ ತಿಂಗಳಲ್ಲಿ ಗರ್ಭ ನಿಂತಾಗ ಅವ್ರಿಗೆ ಖುಷಿಯೋ ಖುಷಿಯಾಗೋಗುತ್ತೆ. ಯಾವ ದೇವರಿಗೆ ನಾವು ಕೈ ಮುಗಿದ್ವೋ, ಯಾವ ದೇವರಿಗೆ ನಾವು ಬೇಡ್ಕೊಂಡ್ವೋ, ಯಾವ ದೇವರು ನಮಗೆ ತಥಾಸ್ತು ಅಂತೋ ನಮಗೆ ಗೊತ್ತಿಲ್ಲ. ಆದರೆ ಗರ್ಭಿಣಿಯಾಗಿದ್ದಾರೆ ಅವರು, ಗೃಹಿಣಿ ಗರ್ಭ ಧರಿಸಿದ್ದಾರೆ. ಇಂಥ ಟೈಮ್ನಲ್ಲಿ ಮನೆಯಲ್ಲಿ ಅತ್ತೆಗಂತೂ ಸಂತೋಷವೋ ಸಂತೋಷ, ನಮ್ಮ ವಂಶ ಉದ್ಧಾರ ಆಯಿತು, ನಮ್ಮ ಮನೆಗೆ ಒಂದು ಕಳೆ ಬಂತು, ನಮ್ಮನೆ ಒಂದು ತಂದೆ ತಾಯಿನೂ ಅಷ್ಟೇ ಮದುವೆ ಮಾಡಿ ಕೊಟ್ಟವು ಅವ್ರಿಗೆ ಒಂದು ಒಂದು ಯಾವುದೇ ಒಂದು ರೀತಿಯ ಅನುಭವನೂ ಅವ್ರಿಗೆ ತಿಳುವಳಿಕೆ ಆಗೋಂಥದ್ದು ನಮಗೆ ಗೊತ್ತಾಗ್ತಾಯಿಲ್ಲ. ಏನೋ ಒಂದು ಗರ್ಭ ಧರಿಸಿ ಒಂದು ಮಗು ಆದರೆ ನಮಗೂ ತಂದೆ ತಾಯಿಗೂ ಒಂಥರ ಖುಷಿ ಆಗುತ್ತೆ. ಈ ಖುಷಿನಲ್ಲಿ ನಾವು ಆ ಸಂತೋಷನ ನಾವು ಹಂಚ್ಕೋಬೋದು ಅನ್ನೋದು ಒಂದು ಹೆಮ್ಮೆಯ ಮಾತುಗಳವರು ತಂದೆ ತಾಯಿಗಳದು. ಹೀಗಿರುವಾಗ ಇದು ಗರ್ಭ ಧರಿಸಿರ್ತೀವಿ ಅಂತ ಗೊತ್ತಾಗಿದ ತಕ್ಷಣ ಮೊದಲನೇದು ತಂದೆ ತಾಯಿ ಅತ್ತೆ ಮಾವ ಖುಷಿ ಪಡೋದು ಅಂದರೆ, ನಂತರ ಗಂಡ ಕೆಲ್ಸಕ್ಕೆ ಹೋಗಿರ್ತಾರೆ, ಅವರಲ್ಲಿಂದ ಬಂದ ನಂತರ ಗಂಡನಿಗೆ ವಿಷಯ ತಿಳಿಯುತ್ತದೆ. ಅವ್ರ ಸಂತೋಷಕ್ಕೆ ಪಾರೇ ಇಲ್ಲ. ಗಂಡಂಗೂ ಹೆಂಡ್ತಿಗೂ ಅಷ್ಟು ಸಂತೋಷವಾಗಿ ಅಂಥ ಖುಷಿನ ಯಾವತ್ತೂ ಪಡೆದೇ ಇರಲ್ಲ. ಆ ಥರ ಖುಷಿನ ಅವರು ಅನುಭವಿಸ್ತಾರೆ ಆ ಟೈಮ್ನಲ್ಲಿ, ಅದೊಂದು ಗಳಿಗೆನಲ್ಲಿ.
ಮೊದಲನೇದು, ನಾವು ಈ ವಿಷಯ ನಮಗೆ ಗೊತ್ತಾಗಿದ್ದ ತಕ್ಷಣ ಒಳ್ಳೆಯದಾಗಿದೆ ಅದು ನಮಗೆ. ಅದಕ್ಕೋಸ್ಕರ ನಾವು ಮನೆಯಲ್ಲಿ ಮನೆ ದೇವರಿಗೆ ಒಂದು ತುಪ್ಪದ ದೀಪ ಹಚ್ಚಿ ಒಂದು ಸಿಹಿ ನೈವೇದ್ಯನ ಮಾಡಬೇಕು. ಹಾಲಿನಲ್ಲಿ ನಾನು ಗರ್ಭಿಣಿ ಆಗಿದ್ದ ತಕ್ಷಣ ಟೂರ್ ಹೋಗಬೇಕು ಅನ್ನೋದು, ನಂತರ ವಾಕಿಂಗ್ ಹೋಗಬೇಕು ಅನ್ನೋದು, ಒಂದು ಸ್ಪೋರ್ಟ್ಸ್ಗೆ ನಾನು ಇಲ್ಲ, ನಾನು ಸ್ಪೋರ್ಟ್ಸ್ಗೆ ಹೋಗಲೇಬೇಕು ಅನ್ನೋದು, ಈ ಥರ ಎಲ್ಲ ಮಾಡೋಕ್ಕೆ ಹೋಗಬಾರ್ದು. ಅದು ಆವಾಗಿನ ಟೈಮ್ಗೆ ಅದು ಸರಿಯಲ್ಲ. ಅದು ಒಂದು ಟೂ ವೀಲರ್ ಮೇಲೆ ಕೂತ್ಕೋಬೇಕಾದ್ರೂ ಜಂಪ್ ಮಾಡಿ ಕೂತ್ಕೋಬಾರ್ದು, ನಿಧಾನವಾಗಿ ಕೂತ್ಕೋಬೇಕು. ಒಂದು ಅಪ್ಪು ಡೌನು ಇರೋವಾಗಲೂ ಅಷ್ಟೇ, ಗಾಡಿ ನಿಧಾನವಾಗಿ ಅಪ್ಪು ಡೌನು ಇಳಿದು ಹತ್ತಿ ಹೋಗಬೇಕು. ಗಂಡ ಗಾಡಿ ಓಡಿಸೋರು ಹುಷಾರಾಗಿ ಗಾಡಿ ಓಡಿಸ್ಬೇಕು. ಈ ಥರ ಮನೆಯಲ್ಲಿ ಯಾವಾಗ್ಲೂ ನಾನು ಗರ್ಭವತಿ ಆಗಿದ್ದೀನಿ, ನಾನೇನು ಕೆಲಸ ಮಾಡೋಂಗಿಲ್ಲ, ಆ ಥರ ಎಲ್ಲ ಮಾಡಬಾರ್ದು. ಯಾವ ಮೊದಲು ಕಾಲಕ್ಕೆ ಅವೆಲ್ಲ ನಿಯಮಿತ ಕೆಲಸ ಮಾಡಲೇಬೇಕು, ಮಾಡ್ತಾಯಿದ್ರು. ಇವಾಗಲೂ ಅಷ್ಟೇ ನಾವು ಕೆಲಸ ಮಾಡಬೇಕು ಅಂತ ಮಾಡಬಾರ್ದು ಕೆಲಸನ ಅಂತ ಡಾಕ್ಟ್ರು ಅವ್ರ ಶರೀರನ ಪರೀಕ್ಷೆ ಮಾಡಿ ಫಲಿತಾಂಶ ಹೇಳಿದಾಗ ಅವರು ರೆಸ್ಟಲ್ಲಿರಬೇಕು. ಇಲ್ಲ ಅಂದರೆ ನಾವು ಮನೆಯಲ್ಲಿ ಸುಮಾರಾಗಿ ಮನೆಯಲ್ಲಿ ಓಡಾಡಿಕೊಂಡು ಕೆಲಸ ಮಾಡ್ಬೋದು. ಓಡಾಡ್ಕೊಂಡು ಕೆಲಸ ಮಾಡೋದ್ರಿಂದನೂ ನಮಗೆ ದೇಹದ ಆರೋಗ್ಯ ಲವಲವಿಕೆಯಾಗಿರುತ್ತದೆ. ನಾವೊಂದು ಪೂಜೆ ಮಾಡುವಾಗಲೂ ಅಷ್ಟೇ ದೇವ್ರನ್ನ ನೆನೆಸ್ಕೊಂಡು ಒಂದು ಮಂತ್ರ, ಒಂದು ಹಾಡು, ಒಂದು ಯಾವುದಾದ್ರೂ ಒಂದು ದೇವ್ರಿಗೆ ಸಂಬಂಧಪಟ್ಟಿದ್ದು ಅದನ್ನು ಹೇಳ್ಕೊಂಡು ಪೂಜೆ ಮಾಡೋದು ಒಳ್ಳೆಯದು. ನಾವೇನು ಹೇಳ್ಕೊಂಡು ನಾವು ಮಾಡ್ತೀವೋ ಅದು ಆ ಮಗುಗೆ ತಗುಲ್ತಾ ಇರುತ್ತೆ. ಕರುಳು ಬಳ್ಳಿ, ತಾಯಿ ಕರುಳು ಮಗುಗೆ ಹೋಗಿರುತ್ತೆ. ನಾವೇನು ತಿಂತೀವಿ, ಏನು ಊಟ ಮಾಡ್ತೀವಿ, ಏನು ಮಾತಾಡ್ತೀವಿ, ಏನು ಯಾವುದನ್ನ ಕುಡಿತೀವಿ, ಎಲ್ಲನೂ ಪ್ರತಿಯೊಂದೂ ಮಗುಗೆ ಹೋಗುತ್ತೆ. ಜ್ಞಾನೋದಯದಿಂದ ಹಿಡಿದು ಆರೋಗ್ಯದಿಂದ ಹಿಡಿದು ಆರಾಮಾಗಿರೋವರೆಗೂ ಮಗು ಎಲ್ಲನೂ ತಾಯಿನೇ ಬಳಸ್ಕೊಂಡಿರುತ್ತದು. ಅದಕ್ಕೋಸ್ಕರ ನಾವು ಯಾವಾಗ್ಲೂ ಒಳ್ಳೆಯದನ್ನೇ ಮಾತಾಡಬೇಕು, ಒಳ್ಳೆಯದನ್ನೇ ನೋಡಬೇಕು, ಒಳ್ಳೆಯದನ್ನೇ ಕೇಳಬೇಕು, ಒಳ್ಳೆಯದನ್ನೇ ನಿರೀಕ್ಷೆನೂ ಒಳ್ಳೆಯದನ್ನೇ ನಿರೀಕ್ಷೆ ಮಾಡಬೇಕು. ಈ ಥರ ನಾವು ನಡ್ಕೊಬೇಕು ಗರ್ಭಿಣಿ ಆದವರು. ಮೊದಲನೇದಾಗಿ ನಾವು ಏನು ತಿನ್ನಬೇಕು, ಏನು ತಿನ್ನಬಾರ್ದು ಅನ್ನೋದಕ್ಕಿಂತ ಮೊದಲು ಗರ್ಭಿಣಿ ಆಗಿದ್ದ ತಕ್ಷಣ ಅವರಿಗೆ ಬೇಳೆ, ಒಲೆ ಮೇಲೆ ಬೇಳೆ ಹಾಕಿದ್ರೆ ಅವ್ರಿಗೆ ಅದು ಇಷ್ಟ ಆಗಲ್ಲ, ಆ ಸ್ಮೆಲ್ಲು ಇಷ್ಟ ಆಗಲ್ಲ, ವಾಂತಿಗಳಾಗ್ಬಿಡುತ್ತೆ. ನಂತರ ಒಗ್ಗರಣೆ ಹಾಕೋದು, ನಾವು ಉಪ್ಪಿಟ್ಟು, ಪಲ್ಯಗಳು, ಸಾರಿಗೆ ಒಗ್ಗರಣೆ ಹಾಕೋದು, ಚಿತ್ರಾನ್ನ, ಯಾವುದಕ್ಕೆ ನಾವು ಒಗ್ಗರಣೆ ಹಾಕಿದ್ರೂ ಆ ಒಗ್ಗರಣೆ ಸ್ಮೆಲ್ಲೂ ಇಷ್ಟ ಆಗಲ್ಲ ಗರ್ಭಿಣಿಯರಿಗೆ, ಗರ್ಭ ಅವ್ರಿಗೆ ಇಷ್ಟ ಆಗಲ್ಲ. ಅಂಥ ಟೈಮ್ನಲ್ಲಿ ಒಂದು 3 ತಿಂಗಳು ಒಲೆ ಮುಂದೆ ಸ್ವಲ್ಪ ಒಗ್ಗರಣೆದಾಗಲಿ, ಒಂಥರ ಬೇಳೆ ಬೇಯಿಸೋದಾಗಲಿ ಇಂಥವೆಲ್ಲ ಸ್ವಲ್ಪ ದೂರ ಇಟ್ಕೊಂಡು ಯಾರಾದರೂ ಅದನ್ನು ಮಾಡಿಕೊಂಡ್ರೆ ಇವರು ಆರಾಮಾಗಿರ್ತಾರೆ. ಆ ಟೈಮ್ನಲ್ಲಿ ಮಗು ಹೇಳುತ್ತೆ, ನನಗಿಂಥದ್ದು ಬೇಕು, ಈ ಥರದ ತಿಂಡಿ ಬೇಕು, ಈ ಥರದ್ದು ಊಟ ಬೇಕು ಅಂತ ಹೇಳುತ್ತದು ಮಗು. ತಾಯಿಗೆ ಹೃದಯಕ್ಕೆ ಹೇಳುತ್ತೆ, ಹೃದಯ ತಾಯಿಗೆ ಹೇಳುತ್ತೆ. ಹಂಗಾಗಿ ಟೈಮ್ನಲ್ಲಿ ತಾಯಿ ಆದವಳು ಕೆಮ್ಮಣ್ಣು ತಿನ್ನೋದು, ರಂಗೋಲಿ ಪುಡಿ ಧೂಳನ್ನೆಲ್ಲ ತಿನ್ನೋದು, ಇಲ್ಲ ಅಂದರೆ ಹುಳುಮಾವಿನಕಾಯಿ ತಿನ್ನೋದು, ಹುಣಸೆಹಣ್ಣು ತಿನ್ನೋದು, ಅಕ್ಕಿ ಬಾಯಿಗೆ ಹಾಕ್ಕೊಂಡು ಅಕ್ಕಿ ತಿನ್ನೋದು, ಈ ಥರ ಒಂದು ಬೇರೆ ಬೇರೆ ಹವ್ಯಾಸಗಳನ್ನ ರೂಢಿ ಆಗೋಗುತ್ತೆ. ರೂಢಿ ಮಾಡ್ಕೋಬೇಕು ಅಂತ ಮಾಡಲ್ಲ, ಅದು ಆಸೆ ಆಗುತ್ತೆ, ಅದಕ್ಕೆ ಅವ್ರು ತಿಂತಾರೆ. ಅದಕ್ಕೋಸ್ಕರ ಆ ಟೈಮ್ನಲ್ಲಿ ಯಾರೂ ಗರ್ಭಿಣಿದರಿಗೆ ಏನು ಇದು ಸರಿಯಲ್ಲ ಅಂತ ಹೇಳೋದಕ್ಕೇನು ಹೋಗೋದಕ್ಕಿಂತ ಮುಂಚಿತವಾಗಿ ಅಕ್ಕಿ ಅನ್ನಕ್ಕಿಡಬೇಕಾ, ಅಕ್ಕಿ ಆರಿಸಿ ತೊಳೆದು ನೀವೇ ಅನ್ನಕ್ಕೆ ಇಟ್ಬಿಡ್ರಿ. ಅಕ್ಕಿ ಆರ್ಸೋಕೆ ಹೋದರೆ ತಾನೇ ಅಕ್ಕಿ ತಿನ್ನೋದು, ಅದಕ್ಕೋಸ್ಕರ ನಾವು ಅಕ್ಕಿ ಮುಟ್ಟಕ್ಕೂ ಬಿಡಬಾರ್ದು. ಇನ್ನು ಹುಣಸೆಹಣ್ಣು, ಹುಣಸೆಕಾಯಿ, ಮಾವಿನಕಾಯಿ ಇಂಥವೆಲ್ಲ ತಿಂದ್ಕೊಳ್ಳಿ, ಅದೆಲ್ಲ ಏನು ಪರವಾಗಿಲ್ಲ. ಆವಾಗ ಕೈಗೊಜ್ಜುಗಳೇ ಅದು ಇಷ್ಟ ಆಗೋದು. ಹುಣಸೆಹಣ್ಣು ಕಿವುಚಿದ್ದು ರಸದಲ್ಲಿ ಬದನೆಕಾಯಿ ಬೇಯಿಸಿದ್ದು ಹಾಕ್ಕೋಬೋದು, ಈರುಳ್ಳಿ ಹೆಚ್ಚಿ ಹಾಕ್ಕೋಬೋದು, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ ಎಲ್ಲ ಜಜ್ಜಿ ಹಾಕಿ ನಾವು ಒಂಚೂರು ಕೈಗೊಜ್ಜು ಥರ ಮಾಡಿಕೊಂಡು ಅದರಿಂದ ಒಂದು ಸ್ವಲ್ಪ ಮುದ್ದೆನಾದರೂ ಊಟ ಮಾಡ್ಬೋದು, ಅಥವಾ ಒಂಚೂರು ಅನ್ನನಾದರೂ ಊಟ ಮಾಡ್ಬೋದು. ಕೆಲವ್ರಿಗೆ ಅನ್ನನೇ ಸೇರೋದಿಲ್ಲ, ಅಂಥವ್ರು ಏನು ಮಾಡ್ತಾರೆ, ಏನೋ ಯಾವ್ದು ಸಿಗುತ್ತೋ ಯಾವ್ದು ಸೇರುತ್ತೋ ಆ ಟೈಮ್ಗೆ ಅದನ್ನೇ ಅವರು ತಿಂತಾಯಿರ್ಬೋದು. ಇದೇ ಬೇಕು, ಇದನ್ನೇ ತಿನ್ನು, ಇಲ್ಲ ಅದನ್ನು ತಿನ್ನಬಾರ್ದು ಅಂತ ಏನು ಇಲ್ಲ. ಆ ಟೈಮ್ಗೆ ಅವ್ರಿಗೆ ಏನು ಇಷ್ಟ ಆಗುತ್ತೋ ಅದನ್ನು ಅವ್ರು ತಿನ್ಕೋಬೋದು. ಗರ್ಭಿಣಿದಿರು 3 ತಿಂಗಳಿನಲ್ಲಿ ಬರೋ ಬೌಕೆ ಹೆರಿಗೆ ಆದಮೇಲೆ ಬರುತ್ತೆ, ಬಾಣಂತಿ ಬೌಕೆ ಅಂತ. ನಾವು ಹಣ್ಣುಗಳು ತಿನ್ನಿರಿ ಅಂತ ಹೇಳ್ತೀವಿ. ಅವ್ರಿಗೆ ಹಣ್ಣು ಯಾವ ಹಣ್ಣು ತಿಂತಾರೆ? ಹುಳಿಯಾಗಿರೋದು ಹಣ್ಣು ಏನಾನ ಇದ್ದರೆ ಅಂಥ ಟೈಮ್ನಲ್ಲಿ ಹಣ್ಣು ತಿಂತಾರೆ. ಎಳ್ನೀರನ್ನ ಒಂದು ಲಿಮಿಟಲ್ಲಿ ಕುಡಿಬೇಕು. ಕುಡೀರಿ, ಕುಡಿಯಬೇಡ ಅಂತ ಹೇಳಲ್ಲ. ಒಂದು ವಾರಕ್ಕೆ ಒಂದು 4-5 ಅಷ್ಟು, ದಿನಕ್ಕೆ ಒಂದರಂಗೆ ಒಂದು 4-5, 3 ತಿಂಗಳವರೆಗೂ ಮಾತ್ರ. 3 ತಿಂಗಳಾದಮೇಲೆ ನಾನು ಆಮೇಲೆ ಬೇರೆ ಹೇಳ್ತೀನಿ ಅದನ್ನು ಯಾವ ಥರ ಕುಡಿಬೇಕು ಅಂತ. ಇಷ್ಟು ಲಿಮಿಟಲ್ಲಿ ಎಳ್ನೀರಿರಲಿ. ಇನ್ನು ಜ್ಯೂಸ್ಗಳೆಲ್ಲ ಕುಡಿಬೋದು. ನಿಂಬೆಹಣ್ಣಿನ ಜ್ಯೂಸ್ ಕುಡಿಬೋದು, ಹಣ್ಣು ಆಪಲ್ಲು ಹೆಚ್ಕೊಂಡು ತಿನ್ಬೋದು, ಜ್ಯೂಸ್ ಮಾಡ್ಕೊಂಡು ಕುಡಿಬೋದು. ಟೊಮಟೊ ಅದು ಹುಳಿಯಾಗಿರುತ್ತೆ, ಅದು ಟೊಮಟೊ ಜ್ಯೂಸ್ ಕೂಡ ಕುಡಿಬೋದು. ಈ ಥರ ನಿಂಬೆಹಣ್ಣಿಂದು, ಕಿತ್ತಳೆ ಹಣ್ಣು, ಮೂಸಂಬಿ ಇವೆಲ್ಲ ಜ್ಯೂಸ್ಗಳು ಮಾಡ್ಕೊಂಡು ಕುಡಿಬೋದು. ಆ ಹಣ್ಣುಗಳಿಂದನೇ ಆ 3 ತಿಂಗಳನ್ನ ನೀವು ಕಾಲ ಕಳೀಬೇಕಾಗುತ್ತೆ. ನಿಮ್ಗೇನು ಸೇರುತ್ತೋ ಅದನ್ನು ನೀವು ಮಾಡಿಸ್ಕೊಂಡು ತಿನ್ನಿರಿ, ಅಥವಾ ನೀವು ಮಾಡ್ಕೊಂಡು ತಿನ್ನಿರಿ. ನೀವು ಮಾಡೋಕ್ಕಾಗಲಿಲ್ವಾ, ಆಗ ಯಜಮಾನ್ರು ನೀವು ದೂರ ಇದ್ದೀರಾ, ಯಾರೂ ಇಲ್ಲ ನಿಮ್ಗೆ ಹತ್ರ ಅಂದರೆ ಯಜಮಾನ್ರಿಗೆ ಹೇಳಿದ್ರೆ ಅವರೇ ನಿಮಗೆ, ನೀವು ತೋರಿಸಿ ಹೇಳಿದ್ರೆ ಅವ್ರು ಮಾಡಿ ನಿಮಗೆ ಕೊಡ್ತಾರೆ. ಈ ಥರ ಒಂದು ಒಬ್ರಿಗೊಬ್ಬರು ಒಂದು ಸಹಾಯ ಇರಬೇಕು. ಒಂದು ಬಾಣಂತಿ ಗರ್ಭಿಣಿ ಕೇಳ್ತಾ ಇದ್ದಾಳಲ್ಲ, ಅವಳಿಗೊಂದು ಊಟ ತಿಂಡಿಗೆ ಒಂದು ಸೌಕರ್ಯ ಇರಲಿ, ಅವಳು ಏನೂ ತಿನ್ನೋದಿಲ್ಲ, ವಾಂತಿ ವಾಂತಿ ಅಂತ ಇರ್ತಾಳೆ, ತುಂಬ ವೀಕ್ ಆಗಿಬಿಟ್ಟಿದ್ದಾಳೆ ಅಂದ್ಬಿಟ್ಟು ಮನೆಯಲ್ಲಿ ಅತ್ತೆ ಆಗಲಿ ಅಥವಾ ತಾಯಿ ಆಗಲಿ ಅಥವಾ ಗಂಡ ಆಗಲಿ ಯಾರಾದರೂ ಒಬ್ಬರು ಅವ್ರ ಸಹಾಯಕ್ಕೆ ನಿಂತ್ಕೋಬೇಕು. ನಿಂತ್ಕೊಂಡು ತಿಂಗಳಿಗೆ ಮುದ್ದೆ, ಅದು ಮೂರ್ಗೂ ಆಕಾರ ಇರೋದಿಲ್ಲ, ಒಂದು ಶಿಶುವಿನ ಆಕಾರ ಇರೋದಿಲ್ಲ. ಬರೀ 3 ತಿಂಗಳವರೆಗೂ ಮುದ್ದೆ ಆಗಿರುತ್ತೆ. 3 ತಿಂಗಳಾದಮೇಲೆ ಅದು ಶಿಶು ಆಕಾರ ಬರೋದದು. ಅದರಿಂದ ನಾನು 3 ತಿಂಗಳವರೆಗೂ ಹುಷಾರಾಗಿರಬೇಕು. ಒಂದು ಆಚೆಗಡೆ ಹೋಗ್ಬೇಕಾದ್ರೂ ಅಷ್ಟೇ, ಒಂದು ಬಿಸಿಲು ಟೈಮ್ನಲ್ಲಿ ಹೋಗೋದಾಗಲಿ, ಮಳೆ ಬರ್ತಾಯಿದ್ರೆ ನೆನ್ಕೊಂಡು ಹೋಗೋದಾಗಲಿ, ಕೋಲ್ಡ್ ಇರೋ ಟೈಮ್ನಲ್ಲಿ ಹೋಗೋದಾಗಲಿ, ಹೀಗೆಲ್ಲ ಮಾಡೋಕ್ಕೆ ಹೋಗಬಾರ್ದು. ಮುಚ್ಚಂಜೆ ಹೊತ್ತಿನಲ್ಲಿ ಆಚೆಗೆ ಹೋಗೋದು, ಅಮಾವಾಸ್ಯೆ ಪೌರ್ಣಮಿ ಗ್ರಹಣಗಳಲ್ಲಿ ಅಂಥ ಟೈಮ್ನಲ್ಲೆಲ್ಲ ಹೋಗಲೇಬಾರ್ದು ಆಚೆಗೆ ಸಂಜೆ ಹೊತ್ತು. ನೀವು ರಾತ್ರಿ ಆದಮೇಲೆ ಗಂಡನ ಜೊತೆ ಸ್ವಲ್ಪ ನಿಧಾನವಾಗಿ ವಾಕಿಂಗ್ ಹೋಗ್ಬಿಟ್ಟು ಬಂದ್ರಿ. ಮೆಟ್ಲು ಹತ್ಬೇಕಾದ್ರೂ ಅಷ್ಟೇ, ಮೆಟ್ಲು ಇಳಿಬೇಕಾದ್ರೂ ಅಷ್ಟೇ, ಒಂದು ದಡ ದಡ ಇರಬಾರ್ದು, ನಿಧಾನವಾಗಿ ಇಳಿಯೋದು, ನಿಧಾನವಾಗಿ ಹತ್ತೋದು, ಆ ಥರ ನೀವು ಮಾಡಿಕೊಳ್ಳ್ರಿ, ಒಳ್ಳೆಯದಾಗುತ್ತೆ. ಆಹಾರದಲ್ಲೂ ಹೆಚ್ಚು ಕಮ್ಮಿ ಆಗಬಾರ್ದು, ನಿಮ್ಮ ಓಡಾಟದಲ್ಲೂ ಹೆಚ್ಚು ಕಮ್ಮಿ ಆಗಬಾರ್ದು. ನಿಮಗೆ ಒಂದು ಖುಷಿ ಇರುತ್ತಲ್ವ ಮನಸ್ಸಿನಲ್ಲಿ, ಆ ಖುಷಿ ಎಲ್ಲನೂ ಮರೆಸ್ತದೆ. ಈ ಥರ ಒಂದು ಜನಗಳಲ್ಲಿ ಒಂದು ನಂಬಿಕೆ ಹುಟ್ಟಬೇಕು, ನಂಬಿಕೆ ಬರಬೇಕು, ನಾವು ಸಮಾಧಾನವಾಗಿರಬೇಕು, ಆರೋಗ್ಯವಾಗಿರಬೇಕು, ಲವಲವಿಕೆಯಾಗಿರಬೇಕು, ಒಂದು ಖುಷಿಯಾಗಿರಬೇಕು ಅಂತಂದರೆ ಒಂದು ವಾತಾವರಣ ಸೃಷ್ಟಿಯಾಗಬೇಕು. ಮನೆಯಲ್ಲಿ ಒಂದು ವಾತಾವರಣ ಸೃಷ್ಟಿಯಾಗಬೇಕು. ಕೊಟ್ಟಿದ್ದ ಮಾತನ್ನ ಕೇಳಬಾರ್ದು. ನಿಮ್ಮ ಮನೆಯಲ್ಲಿ ವಾತಾವರಣ ಯಾವ ಥರ ಅನುಭವ ಇರುತ್ತೋ ಆ ವಾತಾವರಣಕ್ಕೆ ಹೊಂದ್ಕೊಂಡು ಹೋಗ್ಬೇಕು ನೀವು ಗರ್ಭಿಣಿದಿರು. ಆವಾಗ ನೋಡಿರಿ ನಿಮಗೆ ಒಂದು ಸರಳವಾದ ಜೀವನ ನಿಮಗೆ ಸೃಷ್ಟಿ ಆಗ್ತಾ ಬರುತ್ತೆ. ಮಗುಗೂ ಅಷ್ಟೇ, ನಿಮಗೂ ಅಷ್ಟೇ. ಒಂದು ಒಡನಾಟ ಆರಾಮಾಗಿರಬೇಕು ಅಂದರೆ ಒಂದು ಮನೆ ವಾತಾವರಣನ ನೀವು ಕಲ್ಪನೆಯಲ್ಲಿ, ಮನೆ ವಾತಾವರಣದ ಕಲ್ಪನೆಯಲ್ಲಿ ನೀವು ನಂದು ಸ್ಥಾನ ಯಾವುದು, ನಂದು ಜಾಗ ಯಾವುದು, ನಾನು ಏನು ಮಾಡಿದ್ರೆ ಮನೆಯಲ್ಲಿ ಎಲ್ಲರಿಗೂ ಸುಖ, ಸಂತೋಷ, ನೆಮ್ಮದಿ ಎಲ್ಲ ಸಿಗುತ್ತೆ, ಆರೋಗ್ಯ ಸಿಗುತ್ತೆ. ಮನೆ ವಾತಾವರಣ ಲವಲವಿಕೆ ಇರಬೇಕಾದ್ರೆ, ಒಂದು ಖುಷಿ ಇರಬೇಕಾದ್ರೆ ನಾನು ಏನು ಮಾಡಿದ್ರೆ ಎಲ್ಲ ಸರಿಯಾಗಿರುತ್ತೆ ಅನ್ನೋದು ತಾಯಿ ಆದವಳು ಒಂದು ಯೋಚನೆ ಮಾಡಬೇಕು. ನೀವು ಗರ್ಭಿಣಿ ಇದ್ದೀರು, ಕೆಲಸ ಮಾಡಬೇಡ ಅನ್ನೋದು ಚೆನ್ನಾಗಿರಲ್ಲ, ಮಾಡಿರಿ ಅನ್ನೋದು ಚೆನ್ನಾಗಿರಲ್ಲ, ಯಾಕೆ ಮಾಡ್ತೀಯಾ ಮಾಡಬೇಡ ಅಂತ ಹೇಳೋದು ಚೆನ್ನಾಗಿರಲ್ಲ. ಅದರಿಂದ ನೀವಾಗಿ ನೀವೇ ತಿಳ್ಕೊಬೇಕು. ವಾತಾವರಣ ತಿಳ್ಕೊಂಡು ಮನೆಯಲ್ಲಿ ನಿಧಾನವಾಗಿ ಒಂದೊಂದೇ ಒಂದೊಂದೇ ಮಾಡ್ಕೊಂಡು ಹೋಗ್ರಿ. ಅದಕ್ಕೋಸ್ಕರ ಹೇಳ್ತಾಯಿದ್ದೀನಿ ನಾನು, ಪ್ರತಿಯೊಬ್ಬ ಗೃಹಿಣಿಗೂ ಹೇಳ್ತಾಯಿದ್ದೀನಿ, ಮನೆಯಲ್ಲಿ ಏನು ನಡೀತದೆ ಏನು ನಡೆಯಲ್ಲ ಎಲ್ಲ ವಿಚಾರನೂ ನೀವೇ ನಿಮ್ಮ ಅನುಭವದರಲ್ಲೇ ಸರಿ ಮಾಡ್ಕೋಬೇಕು. ಅದನ್ನು ಗಂಡಂಗೆ ಹೇಳೋದಾಗಲಿ, ಆಚೆಯಿಂದ ಬಂದ ತಕ್ಷಣ ಅವ್ರಿಗೆ ಇವೆಲ್ಲ ಒಂಥರ ಅವ್ರು ಯಾವ್ಯಾವ ಟೈಮ್ನಲ್ಲಿ ಹೆಂಗೆ ಹೆಂಗೆ ಕೋಪ ಇರುತ್ತೆ, ಸುಸ್ತಾಗಿ ಬಂದಿರ್ತಾರೆ ಅಥವಾ ಕೆಲಸ ಜಾಸ್ತಿ, ಒತ್ತಡ ಜಾಸ್ತಿ, ಈ ಥರ ಅವ್ರದ್ದು ಏನೇನೋ ಅನುಭವಗಳಿರ್ತವೆ. ಅವನ್ನೆಲ್ಲನೂ ಮೀರಿ ನಮ್ಮದು ಮಾತುಗಳನ್ನ ಚಾಡಿ ಹೇಳೋಕ್ಕೆ ಹೋಗಬಾರ್ದು. ಇದೊಂದು ಎಲ್ಲ ಗೃಹಿಣಿಯರು ಎಚ್ಚರಿಕೆಯಿಂದ ಇರಬೇಕಾದ್ದು. ಸಮಾಧಾನವಾಗಿದ್ದರೆ ಮನೆಯಲ್ಲಿ ಅದರಷ್ಟು ಸುಖಿ ಯಾವುದೂ ಇರಲ್ಲ. ಖುಷಿ ಅನ್ನೋದು ಮನೆಯಲ್ಲಿ ತುಂಬಿ ತೇಲ್ತಾ ಇರುತ್ತೆ. ತಿಂಡಿಗಳು ಯಾವುದೇ ಆಗಲಿ ಹೀಟಿನ ಪದಾರ್ಥದಲ್ಲಿ ಮಾಡಿರೋದನ್ನು ತಿನ್ನೋಕೆ ಹೋಗ್ಬೇಡ್ರಿ. ಸಿರಿಧಾನ್ಯಗಳು ಅದು ಗರ್ಭಿಣಿಯರಿಗೆ ಒಳ್ಳೆಯದಲ್ಲ. ಆಮೇಲೆ ಇದು ಪರಂಗಿ ಹಣ್ಣು, ಪರಂಗಿಕಾಯಿ ಅದು ಒಳ್ಳೆಯದಲ್ಲ. ಕೆಸುವೆ ದಂಟು ಅದು ಬೇಡ. ಆಮೇಲೆ ಬಿದಿರು ಕಳೆ, ಬಿದಿರು ಅದು ಕೂಡ ಬೇಡ. ಇದು ಹೀಟಿನವೆಲ್ಲ ತರಕಾರಿಗಳಾಗಲಿ ಒಂದು ಹಣ್ಣುಗಳಾಗಲಿ ಅದು ಬೇಡ. ಇನ್ನು ಮಿಕ್ಕಿದ್ದೆಲ್ಲ ನೀವು ಯೂಸ್ ಮಾಡ್ಬೋದು. ನಾರಿರೋ ತರಕಾರಿ ಮಾಡ್ಬೋದು, ಹಸಿದು ನಿಮಗೆ ಯಾವ್ದು ಬೇಕೋ ಅದನ್ನು ಹಸಿ ತರಕಾರಿನೂ ತಿನ್ಬೋದು. ಸೌತೆಕಾಯಿ ಇವೆಲ್ಲ ಆರಾಮಾಗಿ ತಿನ್ಬೋದು. ಕ್ಯಾರೆಟು, ಸೌತೆಕಾಯಿ, ಗಡ್ಡೆಕೋಸು, ಬೆಂಡೆಕಾಯಿ ಇವೆಲ್ಲ ಹಸಿದೇ ತಿನ್ಬೋದು. ಯಾವುದಾದ್ರೂ ವಿಷಯಗಳು ಬಂದರೆ, ಒಂದು ಸ್ವಲ್ಪ ಆಘಾತವಾಗಿರೋ ವಿಷಯಗಳು ಬಂದರೆ ಆ ಮಗು ಕಿವಿಗೆ ಹಾಕೋದು ಬೇಡ. ತಕ್ಷಣ ನಿಧಾನವಾಗಿ ಆಮೇಲೆ ಹೇಳ್ರಿ, ಯಾರಾನ ದೊಡ್ಡವರು ಹಿಂಗಿಂಗಂತೆ ಹಿಂಗಿಂಗಂತೆ ಹಾಸ್ಪಿಟ್ಲಲ್ಲಿದ್ದಾರೆ, ಏನೋ ಒಂದು ವಿಷಯ ಅಗಾಧವಾದ ವಿಷಯ ಇದ್ದರೆ ತಕ್ಷಣ ಗಾಬರಿ ಪಡೋಂಥ ವಿಷಯಗಳಾದರೆ ತಕ್ಷಣ ಹೇಳೋಕ್ಕೆ ಹೋಗಬೇಡ್ರಿ. ಇಷ್ಟು ನೀವು ನೋಡಿಕೊಳ್ರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ನಾನೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿದ್ದೀನಿ, ಫಾಲೋ ಮಾಡಿ. ನಿಮ್ಮ ಅನಿಸಿಕೆಗಳನ್ನ, ಅಭಿಪ್ರಾಯಗಳನ್ನ ನೀವು ಕಮೆಂಟ್ ಮೂಲಕ ತಿಳಿಸ್ತಾ ಇದ್ದರೆ ನಾನು ವೀಡಿಯೋಗಳನ್ನ ಹಾಕ್ತಾಯಿರ್ತೀನಿ. ಒಂದು ನೀವು ಕಮೆಂಟ್ ಮೂಲಕ ನಮ್ಗೆ ಏನೇ ಹೇಳಿದ್ರು ನಮಗೆ ಖುಷಿ ಕೊಡ್ತಾ ಇರುತ್ತೆ. Thanks ಹೇಳಲಿ, ಅಮ್ಮ ಅಂತ ಹೇಳಲಿ, ಯಾವುದೇ ಆಗಲಿ ಒಂದು ಒಂದು ಖುಷಿ ಪಡ್ತಾ ಇರ್ತದೆ, ಖುಷಿ ಪಡೋಂಥದ್ದೇ ಅದೆಲ್ಲನೂ. ಅದಕ್ಕೋಸ್ಕರ ನಾನು ಹೇಳಿದ್ದು. ಈ ವಿಡಿಯೋ ನಿಮಗೆ ನಿಮ್ಮ ಫ್ರೆಂಡ್ಸ್ ರಿಲೇಷನ್ಗೆ ಶೇರ್ ಮಾಡಿ. ನೆಕ್ಸ್ಟ್ ವಿಡಿಯೋ 4ನೇ ತಿಂಗಳಿಂದ 7ನೇ ತಿಂಗಳವರೆಗೂ ನಾನು ವೀಡಿಯೋ ಹಾಕೋದು. ಇದು ಮೊದಲನೇ ತಿಂಗಳಿಂದ 3ನೇ ತಿಂಗಳವರೆಗೂ ನಾನು ಈಗ ತೋರಿಸಿರೋ ವಿಡಿಯೋ. ನಮಸ್ಕಾರ.